Audio Jungle.
ಬರ್ಕಾತುಹು. ಇವತ್ತು ನಮ್ಮ ಮುಳಬಾಗಿಲು ನಗರದ ನಮ್ಮ ಕುರುಬರಪೇಟೆಯಲ್ಲಿ ನಮ್ಮ ಯುವಕರು ಇಲ್ಲಿ ಹೊಸಕೆರೆ ಪಕ್ಕದಲ್ಲಿ ತುಂಬ ಗಲೀಜಿತ್ತು ಇಲ್ಲಿ. ಆವಾಗ ಒಂದು ಕಡೆ ಗಲೀಜು, ಇನ್ನೊಂದು ಕಡೆ ಜೂಜಾಟ, ಹುಡುಗರೆಲ್ಲ ಸ್ವಲ್ಪ ಬೇರೆ ಕಡೆ ಬೇರೆ ಹುಡುಗರೆಲ್ಲ ಬಂದು ಇಲ್ಲಿ ಕೆಡಿಸ್ತಾಯಿದ್ರು. ಅದಕ್ಕೆ ನಮ್ಮ ಜುಬೇರ್ ಎಲ್ಲಿದ್ದಾನೆ ಈ ಮೀಲಾದ್ ಟೈಮ್ನಲ್ಲಿ ನಮ್ಮ ಜುಬೇರು ಎಲ್ಲ ಅಣ್ಣ ಇಲ್ಲಿ ಸ್ವಲ್ಪ ನಮಗೆ ಜಾಗ ಮಾಡಿಕೊಟ್ರೆ ನಾವು ಆಟ ಆಡ್ಕೊತೀವಿ, ವಾಲಿಬಾಲ್ ಆಡ್ಕೊತೀವಿ, ನೀವು ಸ್ವಲ್ಪ ಕ್ಲೀನ್ ಮಾಡಿಕೊಡ್ಬೇಕು, ನಮ್ಮ ಆಟ ಆಡೋಕ್ಕೆ ನಮಗೂ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಅದಾದಮೇಲೆ ನಾನು ಅವತ್ತೇ ಜೆ ಸಿ ಬಿ ಮಾನ್ಯ ದಿವಸನೇ ಜೆ ಸಿ ಬಿ ಕರೆದ್ಬಿಟ್ಟು ಇವ್ರಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಅದಾದಮೇಲೆ ಹುಡುಗರು ನಮಗೆ ಈ ಥರ ಮಾಡಿಕೊಟ್ರೆ ಒಂದು ಏನು ನಮ್ಮ ಸಮಾಜದಲ್ಲಿ ಯುವಕರು ಬೇರೆ ದಾರಿ ಬೇರೆ ದಾರಿಗಳಿಗೆ ಹೋಗ್ಬಿಟ್ಟು ಈ ನಶೆ ಐಟಮ್ಗಳು ಮತ್ತು ಈ ಜೂಜಾಟ ಇದೆಲ್ಲ ಕಡಿಮೆ ಆಗತ್ತೆ. ಬೇರೆ ಕಡೆಯವರು ಎಲ್ಲ ಬಂದು ಇಲ್ಲಿ ಗೋಲಿ ಆಟಗಳು ಆಡ್ತಾ ಇದ್ದಾರೆ. ಮತ್ತು ಬೇರೆಯವರೆಲ್ಲ ಬೇರೆ ಬೇರೆ ವಾರ್ಡ್ನಿಂದ ತಗೊಬಂದು ಇಲ್ಲಿ ಕಸ ಹಾಕ್ತಾಯಿದ್ರು. ಫುಲ್ಲು ರಾಶಿ ಇತ್ತು, ಕಸದ ರಾಶಿ. ಇವತ್ತು ಹುಡುಗರು ಒಂದು ಕಡೆ ಒಂದು ಕಸ ಕ್ಲೀನ್ ಆಯಿತು, ಇನ್ನೊಂದು ಕಡೆ ಹುಡುಗರು ಬೇರೆ ನಶೆ ಪದಾರ್ಥಗಳಿಗೆ ಅದ್ರ ಮೇಲೆ ಗಮನ ಕೊಡದೆ ಇವತ್ತು ಒಂದು ಆಟದ ಮೇಲೆ ಗಮನ ಕೊಟ್ಟು ಹುಡುಗರು ಕಷ್ಟಪಟ್ಟು ಇವತ್ತು ಆಟ ಆಡಿ ಅವ್ರ ಎಲ್ಲರೂ ಕೆಲಸಗಳಿಗೆ ಹೋಗ್ತಾರೆ, ಎಜುಕೇಷನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆಟ ಭಾಳ ಇಂಪಾರ್ಟೆಂಟ್. ಇವಾಗ ಈ ಕಾಲದಲ್ಲಿ ಆಟ ಆಡೋದು ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕಾಗಿ ಇವತ್ತು ನಮ್ಮ ಹುಡುಗರೆಲ್ಲ ಸೇರಿಬಿಟ್ಟು ಅಣ್ಣ ನೀವು ಇದಕ್ಕೆ ಫಸ್ಟ್ ಆಫ್ ಆಲು ಇದು ಇದಾಗಬೇಕಂದ್ರೆ ನೀವೇ ಇದು ಕಷ್ಟಪಟ್ಟಿದ್ದೀರಾ, ನೀವು ಫಸ್ಟ್ ಆಡಿಸ್ಬೇಕು ಅಂತ ಬಂದು ನನಗೆ ಹೇಳಿದ್ರು. ಅಪ್ಪ ನೀವೇನು ಹೇಳ್ತೀರ ಅದು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ನಾನು ಹೇಳಿದೆ. ನಮ್ಮ ಗೋರು ಇರ್ಬೋದು, ನಮ್ಮ ಅಫ್ನಾನ್ ಇರ್ಬೋದು, ನಮ್ಮ ಇರ್ಫಾನು ಎಲ್ಲರೂ ಸೇರಿಬಿಟ್ಟು ನಮ್ಮ ಟೂರ್ನಿಮೆಂಟ್ ಆ ಇಲ್ಲಿ ಆಡಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಫ್ರೆಂಡ್ಲಿಯಾಗಿ ಅಂದರೆ ಏನು ಇಲ್ಲಿ ಇದರಿಂದ ಮಾ ಇದು ಮಾಡ್ತಾ ಇಲ್ಲ, ರಾಜಕೀಯ ಏನಿಲ್ಲ, ಫ್ರೆಂಡ್ಲಿಯಾಗಿ ನಮ್ಮ ಹುಡುಗರು ಇಲ್ಲಿ ಆಡ್ಬೇಕಂತ ಹೇಳಿದ್ರು, ಅದಕ್ಕೆ ಅವ್ರ ಖುಷಿಗೋಸ್ಕರ ಆಡಿಸ್ತಾ ಇದೀವಿ ಅಷ್ಟೇ. ಇನ್ನೇನು ಇದರಲ್ಲಿ ರಾಜಕೀಯ ಏನು ಉದ್ದೇಶ ಏನೂ ಇಲ್ಲ. ನಮ್ಮ ಹುಡುಗರು ಚೆನ್ನಾಗಿರ್ಬೇಕಂತ ಉದ್ದೇಶದಿಂದ ಇಷ್ಟೆಲ್ಲ ಮಾಡಿದ್ದೀವಿ. ಮುಂದಕ್ಕೆ ಕೂಡ ಅವ್ರಿಗೇನು ಬೇಕಾದರೂ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಅವ್ರಿಗೇನು ಅರ್ಧ ರಾತ್ರಿಗೆ ಕೂಡ ಫೋನ್ ಮಾಡಿದ್ದಾರೆ, ಪೋಲ್ ಇರಲಿಲ್ಲ ಅಣ್ಣ, ಪೋ ಅಲ್ಲೆಲ್ಲೋ ಪೋಲ್ ಇತ್ತು ಹೇಳ್ದೆ, ಅವರೇ ಹುಡುಗರೇ ಎತ್ಕೊಬಂದ್ಬಿಟ್ರು. ಲೈಟ್ ಹೇಳಿದ್ರು ಲೈಟ್ ಹಾಕ್ಸಿದ್ದೀನಿ, ಅವ್ರಿಗೆ ಇದು ಪೈಪ್ ಬೇಕಂತ ಹೇಳ್ಬಿಟ್ರು, ಹೇಳಿದ್ರು ಪೈಪ್ ಹಾಕ್ಸಿದ್ದೀನಿ. ಪ್ರತಿಯೊಂದು ಅವ್ರಿಗೆ ಏನು ಬೇಕೋ ಅವ್ರು ರಾತ್ರಿ ಹಗಲು ಯಾವಾಗ ಹೇಳಿದ್ರು ಕೂಡ ಅರ್ಧ ರಾತ್ರಿ ಕೂಡ ಹುಡುಗರು ಫೋನ್ ಮಾಡ್ತಾರೆ, ಅಣ್ಣ ಈ ಥರ ನಾವು ರೆಡಿ ಮಾಡ್ತಾ ಇದೀವಿ, ಈ ಥರ ನಮ್ಗೆ ಬೇಕು ಅಂತ. ಎಲ್ಲದಕ್ಕೂ ನಾನು ಅಟೆಂಡ್ ಮಾಡಿಸಿದ್ದೀನಿ. ಮುಂದೆ ಕೂಡ ಅವ್ರಿಗೆ ಏನು ಬೇಕೋ ನಾನು ಮಾಡ್ತೀನಿ. ಮೊನ್ನೆ ನಮ್ಮ ಕಾಲುಗೂ ಹೇಳಿದೆ, ನೀವೇನು ಹೇಳ್ತೀರಪ್ಪ, ನಮ್ಮ ಇಮ್ರಾನ್ ಎಲ್ಲ ಬಂದಿದ್ರು, ನೀವೇನು ಹೇಳ್ತೀರ ಅದು ನಾನು ಮಾಡೋಕ್ಕೆ ರೆಡಿ ಅಂತ ಹೇಳಿದೆ. ಆದರೆ ನಾ ಹಂಗೇನೆಲ್ಲ ಏನಿಲ್ಲ, ನೀನು ಏನು ಮಾಡ್ತೀಯ ಅದು ನನ್ಗೆ ನಮಗೆ ಇದು ನಮ್ಮ ಹುಡುಗರು ಇರೋದು, ನೀನು ನಮಗೋಸ್ಕರ ಇಷ್ಟೆಲ್ಲ ಮಾಡಿದೀಯ, ನೀನು ಏನು ಮಾಡ್ತೀಯ ಅದಕ್ಕೆ ಅದಕ್ಕೆ ನಮ್ಗೆ ಓಕೆ ಅಂತ ಹೇಳಿದ್ರು. ಅಪ್ಪ ಸಿಂಪಲಾಗಿ ಇದು ಮಾಡಿದೆ ಚೆನ್ನಾಗಿರಲ್ಲ, ನಾನು ಏನಾದರೂ ಮಾಡಿದ್ರೆ ಚೆನ್ನಾಗೇ ಮಾಡಬೇಕು, ನೀವು ಚೆನ್ನಾಗಿ ಆಡಿ. ಇನ್ನು ಅವ್ರಿಗೆ ಪಾಪ ಅಷ್ಟೊಂದು ಇದಿಲ್ಲ, ಅನುಭವ ಇಲ್ಲ, ಇಲ್ಲಾಂದರೆ ಬೇರೆಯವ್ರ ಮೇಲೇ ಟಕ್ಕರ್ ಕೊಡ್ತಾಯಿದ್ರು ಅವರು. ಅವರು ಇನ್ನೂ ಫುಲ್ ಟ್ರೈನಿಂಗ್ ತೊಗೊತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಅವ್ರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಟಗಾರರಾಗಲಿ ಅಂತ ನನ್ನೊಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಅವ್ರು ದೇವ್ರು ಒಳ್ಳೇದು ಮಾಡಲಿ. ಯಾಕಂತ ಹೇಳಿದ್ರೆ ಇವತ್ತು ಈ ಹುಡುಗರೆಲ್ಲ ಸೇರಿಬಿಟ್ಟು ಮೊದಲು ಒಬ್ಬೊಬ್ರು ಒಂದೊಂದು ದಾರಿನಲ್ಲಿದ್ದರು, ಎಲ್ಲ ಇವತ್ತು ಒಂದೇ ದಾರಿನಲ್ಲಿ ಒಂದೇ ರೀತಿಯಲ್ಲಿ ಇವತ್ತು ಎಲ್ಲರೂ ಎಲ್ಲರೂ ಒಂದಾಗ್ಬಿಟ್ಟು ಒಂದು ಆಟ ಹಿಡ್ಕೊಂಡು ಇವತ್ತೆಲ್ಲ ಖುಷಿ ಖುಷಿಯಾಗಿ ಆಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಎಲ್ಲ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮಿಂದ ಇನ್ನೊಂದು ಬೇರೆ ಬೇರೆ ಥರ ಎಲ್ಲ ತೊಂದರೆ ಮಾಡೋಕ್ಕೆ ಬಂದರು ನೀವು ಇಲ್ಲಿ ಆಟ ಆಡುವಾಗ, ನಾನು ಅದಕ್ಕೆಲ್ಲ ನಾನು ಇದು ಮಾಡಿ ನಾನು ಇದು ಮಾಡಿದ್ದೀನಿ. ನೀವು ಅದೆಲ್ಲ ಅರ್ಥ ಮಾಡಿಕೊಂಡು ನಿಶಬ್ದವಾಗಿ ಯಾರು ಗಲಾಟೆ ಮಾಡೋಕ್ಕೆ ಹೋಗ್ಬಾರ್ದು, ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಅನುಕೂಲ ಆಗಬೇಕು. ಇದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ನಾಲ್ಕು ಜನ ಯುವಕರಿಗೆ ಅನುಕೂಲ ಆಗಲಿ ಅಂತ ಇಷ್ಟೆಲ್ಲ ನಾನು ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಮಿಂದ ಅನಾನುಕೂಲ ಆದರೆ ಅದು ಕೆಟ್ಟ ಹೆಸರು ನನಗೆ ಬರುತ್ತೆ, ಬೇರೆಯವ್ರಿಗೆ ಬರಲ್ಲ, ನನಗೆ ಬರ್ತದೆ. ಬೇರೆಯವ್ರ ಬೇರೆಯವ್ರ ಕಡೆಯಿಂದ ನನಗೆ ಕಂಪ್ಲೇಂಟ್ಸ್ ಬರಬಾರ್ದು. ಆ ಥರ ನೀವು ಮಾಡ್ಕೊಂಡು ಹೋಗ್ಬೇಕಂತ ಜುಬೇರ್ ಹೇಳಿದ್ಮೇಲೆ ನಾನೆಲ್ಲ ಮಾ ಎಲ್ಲರೂ ಹೇಳಿಲ್ಲ, ಕೆಲವರು ಮಾತ್ರ ಹೇಳಿದ್ರು. ಆದರೆ ಎಲ್ರಿಗೋಸ್ಕರ ಮಾಡಿದ್ದೀನಿ. ಆದರೆ ಎಲ್ರಿನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ಇಲ್ಲಿ ಯಾರು ಇರೋದು? ಜನನೇ ಇರೋದು. ಒಬ್ಬರಿಂದ ಇನ್ನೊಬ್ರು ತೊಂದರೆ ಆಗಬಾರ್ದು. ನೀವು ಗಲಾಟೆ ರಾತ್ರಿ ಲಾಂಗ್ ಟೈಮು ನೀವು ಆಟ ಆಡೋದ್ರಿಂದ ಬೇರೆಯವ್ರಿಗೆ ತೊಂದರೆ ಆಗೋದು, ಹುಡುಗರು ಕಿಚ್ಚಾಡೋದು ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಿಮ್ಗೆ ಆರೋಗ್ಯಕ್ಕೋಸ್ಕರ ನಿಮಗೋಸ್ಕರ ಇದು ಆಡ್ತಾ ಇರೋದು. ಅದಕ್ಕಾಗಿ ನೀವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಒಳ್ಳೆ ಕೆಲಸ, ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಆ ಒಳ್ಳೆ ಕೆಲಸದಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ಆಗಕ್ಕೆ ಬಿಡ್ತೀರಾ ನೀವು? ತೊಂದರೆ ಮಾಡ್ತೀರಾ? ಮಾಡಬಾರ್ದು. ಅದಕ್ಕೆ ನಿಮ್ಮ ಕೆಲಸ ಏನಿದೆ ಅಷ್ಟೆಲ್ಲ ಮಾಡಿಕೊಂಡು ಬೇರೆಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಿರ ನೋಡ್ಕೊಂಡು ಹೋಗ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತ, ನಿಮ್ಗೆ ಇಷ್ಟವರೆಗೂ ಅಲ್ಲ, ಇದೇ ಅಲ್ಲ, ಮುಂದೆ ನಿಮ್ಗೆ ಏನು ಬೇಕಾದರೂ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಏನಂದರೆ ಒಳ್ಳೆ ರೀತಿಯಲ್ಲಿ ಇರಬೇಕು ನೀವು ಅಷ್ಟೇ, ನಮ್ಗೆ ಬೇರೆ ಏನೂ ಇಲ್ಲ. ನೀವು ಅಷ್ಟಿದ್ರೆ ನಮ್ಗೆ ಸಾಕು. ಅದಕ್ಕೆ ಏನು ಮಾತು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
आओ भाई, आराम दो।
अफनान।
हमारा जबी मोहल्ला के काउंसलर है, टास उड़ा रही है पूरे मिलकर उड़ा रही है कालू बरा हमारा।
खोल दबे। चालू की टास।
तो पूरे मिलकर उड़ा रही है टास उड़ा रही है काउंसलर हमारे।
तू सु चुड़ानो सु। उड़ा।
नंबर।
चल बिल्डा।
शिकारी तू भी रे।
हो हो एक एक बे। फास्ट आना जल्दी।
यारे मुइन खेलने वाले
ಇಲ್ಲೋಡಿ, ಕಣ್ಮುಚ್ಚಬೇಡಿ, ಇಲ್ಲೋಡಿ. ಹಾ, ಇನ್ನೊಂದ್ಸಲ ತಂತು.
पूरे दिखा रहे।
ಏಯ್
ए वॉलीबॉल कहाँ है? वॉलीबॉल सामने वाले के रे। मैं पकड़
ಹಂಗೆ ರೀ, ಬಾಲ್ ಸ್ವಲ್ಪ ಮೇಲೆ ಹಾಕ್ಬಿಟ್ಟು ಟಕ್ ಅಂತ ಇದು ಮಾಡ್ಬೇಕು. Okay, ready?
One two three.
Camera ನೋಡ್ಬೇಕು ನೀವು, ಅದ್ ಮೇಲೆ ಹಾಕ್ಬಿಟ್ಟು. ಹಾ, ಆಯ್ತು.
बच्चा सामने बैठा हुआ बड़ा खड़े।
सुख बेटे बोला ए यार तुम बैठो रे। ए तू बार पड़ गई। ए बैठ रे। ए आजा तुम रे।
ಸ್ವಲ್ಪ ಜನ ಕೂತ್ಕೊಳ್ಬಿಡಿ,
ए याकूब जरा बहुत रखना फोन
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ने। बैठ रे।
ಹಂಗೆ ಹಂಗೆ ರೀ. ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್
ಅಣ್ಣ, ಸಾಮೆ ಸ್ಕೂಟಿ ಹಂಗ್ ಲಿಯೋ. ಏ C M, come here.
ಅಣ್ಣ, ಒಂದೇ ಒಂದ್ ಸೆಕೆಂಡ್.
ए तुम्हारे तुम्हारे प्लेयर खड़ा हो, कितना बड़े ए शेख, जल्दी जल्दी खड़ा हो रे। ए दूसरा एक्स्ट्रा बाहर आ जाओ बोलते।
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಬಂದ್ಬಿಟ್ಟೆ.
ए आ सुनो।
ಇರೇ ಇರೇ, ಬಟ್ಟೆ ಹಾಕ್ತಾಂತಾರೆ.